ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಗುರುವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಮಲ್ಕೊಂಡಿರ್ತಾರೆ. ಆದರೆ ಅಜಿತ್ಗೆ ಎಷ್ಟೇ ಮಾಡಿದರೂ ನಿದ್ರೆನೇ ಬರಲ್ಲ, ಬೆಡ್ ಮೇಲೆ ಹೊಡ್ಚಾಡ್ತಾ ಇರ್ತಾನೆ. ಹಾಗೆ ಏನು ಮಾಡೋದು ಅಂತ ಹೇಳಿ ಲೈಟ್ನ ಆಫ್ ಮಾಡಿ ಬಂದು ಅಜಿತ್ ಮಲ್ಕೊಳ್ತಾನೆ. ಈ ಕಡೆ ಸಂಗೀತ ಬೆಡ್ರೂಮಲ್ಲಿ ಬೆಡ್ಡೆಲ್ಲ ಮಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಅವ್ರ ಗಂಡ ಬರ್ತಾರೆ. ಬಂದು ಬೆಡ್ ಮೇಲೆ ಸುಮ್ಮನೆ ಕೂತ್ಕೊಳ್ತಾರೆ. ಆಗ ಸಂಗೀತ ಕೇಳ್ತಾಳೆ, ರೀ ಏನಾಯಿತು ನಿಮಗೆ? ಇವಾಗ ಸರಿಯಾಗಿ ಮಾತಾಡ್ತಾನೂ ಇಲ್ಲ, ಇವತ್ತು ಸರಿಯಾಗಿ ಊಟನೂ ಮಾಡಲಿಲ್ಲ, ಏನಾಯಿತು ನಿಮಗೆ? ಇವತ್ತು ನಮ್ಮ ಅಜಿತ್ ಮತ್ತು ಭೂಮಿದು ಪ್ರಸ್ತ ರೀ. ಅಮ್ಮನ ಹತ್ರ ಅವರು ಆಶೀರ್ವಾದ ತೆಗೆದುಕೊಳ್ಳೋಕೆ ಹೋದಾಗ ನನ್ನ ಮಗಳು ಅಂಜುಗೆ ಸಿಗದೇ ಇರೋ ಜೀವನ ನಿನಗೂ ಸಿಗದೇ ಇರಲಿ ಅಂತ ಶಾಪ ಹಾಕಿಬಿಟ್ರು ರೀ. ಅಮ್ಮ ಹಾಗೆ ಹೇಳಿರೋದು ತಪ್ಪಲ್ರಿ ಅಂತ ಸಂಗೀತ ಗಂಡನಿಗೆ ಕೇಳ್ತಾಳೆ. ಆಗ ಸಂಗೀತನ ಗಂಡ ಹೇಳ್ತಾರೆ, ಏನು ಇನ್ನೇನು ಮತ್ತೆ ಅಮ್ಮ ಚೆನ್ನಾಗಿ ಇರುವಂತ ಹಾರೈಸಬೇಕಾಗಿತ್ತ? ಈ ಮನೇಲಿ ಎಲ್ಲರ ಹೊಟ್ಟೆನೂ ಉರಿತಾ ಇದೆ, ಆದರೆ ನೀನೊಬ್ಬಳೇ ನಿನ್ನ ಮಗನ ಮದುವೆ ಆಗಿರೋದಕ್ಕೆ ಖುಷಿಯಾಗಿರೋದು, ನಮ್ಗೆ ಯಾರಿಗೂ ಖುಷಿ ಇಲ್ಲ ಅಂತ ಸಂಗೀತನ ಗಂಡ ಹೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಅಲ್ಲ ರೀ, ಮದುವೆಗಿಂತ ಮುಂಚೆನೇ ಗೊತ್ತಾಗಿದ್ದರೆ ಏನಾದರೂ ಮಾಡಬಹುದಿತ್ತು, ಆದರೆ ನಮ್ಮ ಅಜಿತ್ ಭೂಮಿನ ಮದುವೆ ಆಗಿಬಿಟ್ಟಿದ್ದಾನೆ, ಇವಾಗ ಏನಾದರೂ ಮಾಡೋದಕ್ಕಾಗತ್ತಾ, ಇವಾಗ ಏನಾದರೂ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾಳೆ. ಆಗ ಸಂಗೀತನ ಗಂಡ ಹೇಳ್ತಾನೆ, ಏನು ಮಾಡೋಕ್ಕಾಗದೇ ಇರಬಹುದು, ಆದರೆ ನೀನು ಮನೇಲಿ ಶಾಸ್ತ್ರಗಳನ್ನೆಲ್ಲ ಮಾಡಿಸಿದ್ಯಲ್ಲ, ಅದನ್ನೆಲ್ಲ ಮಾಡಿಸೋ ಅಗತ್ಯ ಇತ್ತಾ ಅಂತ ಸಂಗೀತನ ಗಂಡ ಕೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ರೀ ಅರ್ಥ ಮಾಡ್ಕೊಳ್ರಿ, ಭೂಮಿ ತಾಯಿ ಹೊರಗಡೆ ಇದ್ದಿದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಪ್ರಸ್ಥಾನ ಅಲ್ಲೇ ಮಾಡಿಸ್ತಿದ್ರು, ಪಾಪ ಅವಳಿಗೆ ಅಂತ ಯಾರೂ ಇಲ್ಲ ಈಗ, ಈಗ ಅವಳು ನಮ್ಮನೆ ಮಗಳು, ನಾವೇ ನೋಡ್ಕೊಳ್ಬೇಕಷ್ಟೇ ಅಂತ ಸಂಗೀತ ಹೇಳ್ತಾಳೆ. ಆಗ ಸಂಗೀತನ ಗಂಡ ಹೇಳ್ತಾನೆ, ನೋಡು ನಮ್ಮನೆ ಮಗಳು ಸೊಸೆ ಎಲ್ಲ ಅಂಜನ ಅಷ್ಟೇ, ಅವಳು ಮಾತ್ರ ಅಂತ ಹೇಳ್ತಾನೆ. ಈ ಕಡೆ ಅಜಿತ ಮತ್ತು ಭೂಮಿ ಇಬ್ಬರು ಮಲ್ಕೊಂಡಿರ್ತಾರೆ. ಆಗ ಭೂಮಿ ಸಡನ್ನಾಗಿ ಎಚ್ಚರಾಗಿ, ಅಯ್ಯೋ ದೇವ್ರೆ, ಲೈಟ್ ಆನ್ ಇದೆ, ಫ್ಯಾನ್ ಇಷ್ಟೊಂದು ಸ್ಪೀಡಾಗಿ ಲೈಟ್ ಆಫ್ ಮಾಡಿದ್ದಾರೆ, ಫ್ಯಾನ್ ಇಷ್ಟೊಂದು ಸ್ಪೀಡಾಗಿ ಹಾಕಿದ್ದಾರೆ, ಅದಕ್ಕೆ ನನಗೆ ಚಳಿ ಆಗ್ತಿರೋದು ಅಂತೇಳಿ ಫ್ಯಾನ್ನ ಆಫ್ ಮಾಡಿ ಬರ್ತಾಳೆ. ಆಗ ಅಜಿತ್ಗೆ ಎಚ್ಚರಿಕೆ ಆಗತ್ತೆ, ಅಯ್ಯೋ ಇದು ಯಾರಿದು ಫ್ಯಾನ್ ಆಫ್ ಮಾಡಿದ್ದು ಅಂತ ಹೇಳಿ ಫ್ಯಾನ್ ಹೋಗಿ ಹಾಕಿ ಮತ್ತೆ ಬಂದು ಮಲಗ್ತಾನೆ. ಫ್ಯಾನ್ ಜೋರಾಗಿ ಉರಿತಿರೋದಕ್ಕೆ ಮತ್ತೆ ಭೂಮಿಗೆ ಎಚ್ಚರ ಆಗಿ ಮತ್ತೆ ಫ್ಯಾನ್ ಹೋಗಿ ಆಫ್ ಮಾಡಿ ಬರ್ತಾಳೆ. ಆಗ ಅಜಿತ್, ಏ ಮೆಂಟಲ್, ನಿನಗೇನಾಗ್ತಿದೆ, ಯಾಕೆ ಫ್ಯಾನ್ ಹಾಕಿ ಲೈಟ್ನ ಆಫ್ ಮಾಡು ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೌದಾ, ಹಾಗಾದರೆ ನಾನು ಹೋಗಿ ಹಾಲ್ನಲ್ಲಿ ಮಲಗ್ತೀನಿ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏ ಮೆಂಟಲ್, ಏನು ಬೇಡ, ಇಲ್ಲೇ ಮಲ್ಕೋ, ನನಗಂತೂ ನಿನ್ನಿಂದ ಸಾಕಾಯಿತು ಅಂತ ಹೇಳ್ತಾನೆ.
ಸರಿ ಅಂತ ಇಬ್ಬರು ಮಲಗ್ತಾರೆ. ಅದೇ ಸಮಯಕ್ಕೆ ಅಜಿತ್ ಮಲಗಿರೋ ರೂಮ್ನ ಡೋರ್ ಬೆಲ್ ಆಗೋದಕ್ಕೆ ಶುರುವಾಗುತ್ತೆ. ಆಗ ಭೂಮಿ ಯಾರಿರ್ಬಹುದು ಅಂತ ಹೋಗಿ ಬಾಗಿಲು ತೆಗಿತಾಳೆ. ಇನ್ನೇನು ಬಾಗಿಲು ತೆಗಿಬೇಕು ಅಂತ ಹೋದಾಗ ಅಜಿತ್ ಏ ಮೆಂಟ್ಲು ಅಂತ ಕರೀತಾನೆ. ಆಗ ಏನಾಯ್ತು ಸಾಹೇಬ್ರೆ ಅಂತ ಹೇಳ್ತಾಳೆ ಭೂಮಿ. ಏ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಯಾರೋ ಬಾಗಿಲು ಬಡಿತಾ ಇದ್ದಾರೆ, ಅದಕ್ಕೆ ತೆಗಿಯೋದಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಇಲ್ಲಿ ಬಾ ಇಲ್ಲಿ ನೀನು, ನಾ ಏನಾದರೂ ನೀನು ಹೋಗಿ ಈಗ ಬಾಗಿಲು ತೆಗೆದಿದ್ರೆ ನಾವು ಮಾಡಿರೋ ರಾತ್ರಿಯೆಲ್ಲ ಮಾಡಿರೋ ಸರ್ಕಸ್ ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಅಜಿತ್ ಭೂಮಿ ಮತ್ತು ಭೂಮಿಯ ಬೆಡ್ ಮತ್ತು ತಲೆದಿಂಬನ್ನು ತಗೊಂಡೋಗಿ ಅವನ ತಲೆದಿಂಬು ಬೆಡ್ ಹತ್ರನೇ ಹಾಕ್ಕೊಂಡು ಮಲಗುತ್ತಾನೆ. ಅವರಿಬ್ಬರ ಮಧ್ಯೆ ಏನೋ ನಡೆದಿದೆ ಅಂದ್ಕೊಳ್ಳಿ ಅಂತ ಹೂವನ್ನೆಲ್ಲ ಚಲ್ಲಾಪಿಲ್ಲಿ ಮಾಡ್ತಾನೆ. ಸರಿ ಇವಾಗ ಹೋಗಿ ತೆಗೀರಿ ಅಂತ ಹೇಳ್ತಾನೆ. ಹೇಳಿ ಅಜಿತ್ ಹೋಗಿ ಬೆಡ್ ಮೇಲೆ ಮಲ್ಕೊಳ್ತಾನೆ. ಭೂಮಿ ಬಂದು ಡೋರ್ ತೆಗಿತಾಳೆ. ಆಗ ಅಂಜನಾ ಮತ್ತು ಅಂಜನಮ್ಮ ಬಂದಿರ್ತಾರೆ. ಅವ್ರನ್ನ ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಅವರಿಬ್ಬರು ಬೆಡ್ ಮೇಲೆ ನೋಡ್ತಾರೆ. ಬೆಡ್ ಮೇಲೆ ನೋಡಿದರೆ ಅಜಿತ್ ಮಲಗಿರ್ತಾನೆ, ಹೂವೆಲ್ಲ ಚಲ್ಲಾಪಿಲ್ಲಿ ಆಗಿರುತ್ತೆ. ಅಜಿತ್ನ ಪಕ್ಕನೇ ತ ತಿಂಬು ಮತ್ತು ಮತ್ತೊಂದು ಬೆಡ್ಡೆಲ್ಲ ಇರೋದನ್ನು ನೋಡಿ ಅವರಿಗೆ ಶಾಕ್ ಆಗುತ್ತೆ. ಹಾಗಾದರೆ ಇವರಿಬ್ಬರ ಮಧ್ಯೆ ಏನಾದರೂ ನಡೆದಿರ್ಬಹುದಾ, ನಿಜವಾಗ್ಲೂ ಇವರಿಬ್ಬರು ಗಂಡ ಹೆಂಡ್ತಿನೇನಾ ಅನ್ನೋ ಅನುಮಾನ ಶುರುವಾಗುತ್ತೆ. ಈ ಕಡೆ ಬೆಳಗಾಗತ್ತೆ. ಅಜಿತ್ ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಗಡೆ ಬರ್ತಾನೆ. ಅದೇ ಸಮಯಕ್ಕೆ ಸತ್ಯ ಮಾತಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸರಿ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಅಜಿತ್ ಹೇಳ್ತಾನೆ. ಗಾಡಿ ಮೇಲೆ ಹತ್ತಿ ಕೂತ್ಕೊಂಡಾಗ ಶ್ರವಣ್ ಬಂದು ಗಾಡಿ ಕೀನ ತಗೊಂಡು, ಈ ಗಾಡಿ ಕೊಡಿಸಿದ್ದೆ ನಾನು, ಅದ್ರ ಮೇಲೆ ಕೂತ್ಕೊಳ್ಳೋ ಯೋಗ್ಯತೆ ನಿನಗಿಲ್ಲ, ಇದ್ರ ಮೇಲೆ ನಿನಗೆ ಮತ್ತು ಅಂಜನನ್ಗೆ ಮಾತ್ರ ಕೂತ್ಕೊಳ್ಳೋ ಅರ್ಹತೆ ಇರೋದು, ನನ್ನ ಮಗಳಿಗೆ ಮಾತ್ರ ಅಂತ ಶ್ರವಣ್ ಹೇಳ್ತಾನೆ. ಈ ಗಾಡಿ ಮೇಲೆ ಕೂತ್ಕೊಳ್ಳೋಕ ಕೂತ್ಕೊಳ್ಳಬೇಕಾಗಿರೋಳು ನನ್ನ ಮಗಳು ಮಾತ್ರ, ಇನ್ಮೇಲೆ ಈ ಗಾಡಿನ ಮುಟ್ಟಬೇಡ, ಇದಕ್ಕೂ ನಿನಗೂ ಯಾವುದೇ ಸಂಬಂಧ ಇರಲ್ಲ ಇನ್ಮೇಲೆ ಅಂತ ಶ್ರವಣ್ ಹೇಳಿ ಹೋಗ್ತಾನೆ. ಅದನ್ನು ಕೇಳಿ ಅಜಿತಂಗೆ ಮತ್ತು ಭೂಮಿಗೆ ಇಬ್ರಿಗೂ ಬೇಜಾರಾಗತ್ತೆ. ಆಗ ಅಂಜು ಅಮ್ಮ ಖುಷಿಯಿಂದ ನಗಾಡ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಶ್ರವಣ್ಗೆ ತನ್ನ ಮಗಳು ಭೂಮಿ ಅಂತ ಮುಂದೆ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.